ಸ್ನೇಹಿತರೆ ನಮಸ್ಕಾರ. ಕೆಲವು ದಿನಗಳ ಹಿಂದೆ ಒಬ್ಬ ಫಾರೆಸ್ಟ್ ಗಾರ್ಡನ್ನು ಸಾಯಿಸಿದಂಥ ಮಕನ ಆನೆಯ ಕಾರ್ಯಾಚರಣೆ ಸಂಪೂರ್ಣಗೊಂಡಿದೆ. ಬನ್ನೇರುಘಟ್ಟ ವಿಭಾಗದಲ್ಲಿ ರೌಡಿ ರಂಗನನ್ನು ಸೆರೆ ಮಾಡಿದಂಥ ಸ್ಥಳದಲ್ಲೇ ಈ ಒಂದು ಮಕನ ಆನೆಯನ್ನು ಸೆರೆ ಹಿಡಿದು ಕ್ರಾಲ್ಗೆ ಹಾಕಲಾಗಿದೆ. ಅಭಿಮನ್ಯ ಅನುಪಸ್ಥಿತಿಯಲ್ಲಿ ಕ್ಯಾಪ್ಟನ್ ಗೆರೆಯನ್ನು ವಹಿಸಿಕೊಂಡಂಥ ಮಹೇಂದ್ರ, ಭೀಮಾ ಹಾಗೂ ದುಬಾರೆ ಶಿಬಿರದ ಆನೆಗಳಾದಂಥ ಕಂಜನ್, ಸುಗ್ರೀವ, ಪ್ರಶಾಂತ, ಅಜಯ ಈ ಒಂದು ತಂಡಗಳ ಸಹಾಯದಿಂದ ಈ ಒಂದು ಮಕನ ಆನೆಯನ್ನು ಸೆರೆ ಹಿಡಿಯಲಾಗಿದೆ.
ಮುಂದಕ್ಕೊಂದು ಕಂತೆ ಜೋಳ್ ಕಡಿತಾವನೆ ಅಲ್ಲಿ ಅಲ್ಲಿ ಹಾಕೊಂಡು ಹಾಕೊಂಡು ಹೋಗ್ಬಿಡೋದ. ಕಂತೆ ಜೋಳ್ ಕಡಿ ಕಾಲೊಳಗೆ ತುಂಬಿಡೋದ.